ಗೈಸ್ ಫೈನಲಿ ನಮ್ಮ ಭರತ್ಗೆ ಅವರ ಫ್ರೆಂಡ್ಸ್ ಸಿಕ್ಕರು ಗೈಸ್. ಯಾಕ್ಲ all the best,
Bye.
bye, all the best, ಚೆನ್ನಾಗಿ ಓದು. ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our another video. ನಾನು ಈ ವಿಡಿಯೋನ ತುಂಬಾ ಬೇಜಾರಿಂದ ಮಾಡ್ತಿದ್ದೀನಿ because of ನನ್ನ ಇಬ್ರು ಅಣ್ಣನ್ ಇಬ್ರು ತಮ್ಮಂದ್ರು ಗೈಸ್ ಇವತ್ತು ಓದಕ್ಕೋಸ್ಕರ ಬೇರೆ ಬೇರೆ ಸ್ಕೂಲ್ಗಳಿಗೆ ಅಂದ್ರೆ ಕಾಲೇಜ್ಗಳಿಗೆ ಹೋಗ್ತಾ ಇದ್ದಾರೆ. ಆ, ತುಂಬಾ ಬೇಜಾರಾಗ್ತಿದೆ. ಆದ್ರೂ ಕೂಡ ಅವರ ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ, ಅವರ ಮುಂದಿನ ಜ್ಞಾನಕ್ಕೋಸ್ಕರ ಅವ್ರನ್ನ ಬೇರೆ ಬೇರೆ ಕಾಲೇಜ್ಗಳಿಗೆ ನಾವು ಹಾಕ್ಲೇಬೇಕಾದ ಪರಿಸ್ಥಿತಿ ಬಂದಿದೆ. ಸೊ ಇವತ್ತು ಅವರು ತಮ್ಮ ತಮ್ಮ ಊರುಗಳಿಗೆ ಹೋಗ್ತಾರಂತೆ, ಅಂದ್ರೆ ಕಾಲೇಜ್ ಓದಕ್ಕೆ ತಿರ್ಗಾ ಬರ್ತಾರೆ ಗೈಸ್. ಬನ್ನಿ ಗೈಸ್, ನಮ್ ಕನ್ನಪ್ಪನ್ ಕೇಳೋಣ ಯಾವ ರೀತಿ ಬೇಜಾರಾಗ್ತಿದೆ ಅಂತ. ಗೈಸ್ ಅವನಂತೂ ಮಾರ್ನಿಂಗ್ ಇಂದ ಏನು ಉಂಡಿಲ್ಲ, ತುಂಬಾ ಬೇಜಾರಲ್ಲವನೇ ಗೈಸ್. ನೋಡಿ ಗೈಸ್ ಹೆಂಗವನೆ, ಬೇಜಾರಲ್ಲಿದ್ರು ಕೂಡ ನಗು ಮುಖ ಒಂದು. ಕಣಪ್ಪ, ಇಬ್ರು ಅಣ್ಣಂದ್ರು ಮನೆ ಬಿಟ್ಟು ಬೇರೆ ಕಡೆ ಕಾಲೇಜ್ ಹೋಗಕ್ ಹೋಗ್ತಾ ಇದಾರೆ, ಹೆಂಗ ಅನಿಸ್ತಿದೆ?
ತುಂಬಾ ಬೇಜಾರಾಗ್ತಿದೆ ಗೈಸ್.
ಎರಡ್ ತಿಂಗಳಿಂದ ಅವ್ರ ಕೂಟ ಜಗಳ ಆಡ್ಕೊಂತ, ಅವ್ರ ಕೂಟ ಒಸ್ಕೊಂತ, ಇವನು ಅವ್ರನ್ನ ಒದಿತಾ ಚೆನ್ನಾಗಿದ್ರು. ಈಗ ಅವ್ರಿಬ್ರು ಬೇರೆ ಕಡೆ ಹೋಗ್ತಾ ಇದಾರೆ, ತುಂಬಾ ಬೇಜಾರಲ್ಲಿದ್ದಾನೆ. ಇರ್ಲಿ, ನಾ ಇರ್ತೀನಿ ಒಂದಿಷ್ಟು ದಿನ, ಅಲ್ಲಿ ತನ ಅಡ್ಜಸ್ಟ್ ಮಾಡ್ಕೋ. ಓಕೆ, ಅವ್ರಿಗೇನ್ ಹೇಳ್ತೀಯ? ಆಲ್ the best ಅಂತ ಹೇಳ್ತೀಯಾ?
All the best.
All the best ಹೇಳ್ತೀಯಾ? ಓಕೆ. ಈಗ ಒಬ್ನು ಹೋಗ್ತಾ ಇದ್ದಾನೆ ಗೈಸ್, ಅವನ್ದು Devadurga M D R S ಆಗಿದೆ. ಸೊ ಅಲ್ಲಿಗೆ ಅವ್ನು ಹೋಗ್ತಾ ಇದ್ದಾನೆ, ಅದಕ್ಕೋಸ್ಕರ ಅವನು ನಮ್ಮಪ್ಪ ಇಬ್ರು ರೆಡಿ ಆಗ್ತಾ ಇದ್ದಾರೆ. ಬನ್ನಿ ಗೈಸ್, ಅವನ್ನ ಮಾತಾಡ್ಸ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ನಮ್ಮ ವಾಲಿನ ಮಾತಾಡ್ಸ್ಕೊಂಡ್ ಬರೋಣ ಗೈಸ್. ಗೈಸ್ ನಮ್ಮ ವಾಲಿ ಸ್ನಾನ ಮಾಡ್ತಾನೆ ಗೈಸ್, ಬನ್ನಿ ಏಕಲವ್ಯನ ಮಾತಾಡ್ಸ್ಕೊಂಡ್ ಬರೋಣ. ಗೈಸ್ ಆಲ್ರೆಡಿ ರೆಡಿ ಆಗಿದ್ದಾರೆ ನೋಡಿ ಗೈಸ್. ಇದು ಅವನ್ ಬ್ಯಾಗು, ಇದು ಅಪ್ಪ, ಇದು ಅವನು. ಅವನ್ಗೆ ಮಾತಾಡ್ತೀಯ ಅಂತ ಕೇಳಿದೆ, ತುಂಬಾ ಬೇಜಾರಿದ್ದಾನೆ ಗೈಸ್. ಅವನು ಕೂಡ ಮಾತಾಡಕ್ಕೆ ಇಷ್ಟಪಡ್ತಾ ಇಲ್ಲ. ಸೊ ನಮ್ ಕನ್ನಪ್ಪ ನೋಡಿ ಗೈಸ್, ಜಲ್ದಿ ಜಲ್ದಿ ಕಳ್ಸ್ಬೇಕಂತಂದು ಯಾವ ರೀತಿ ಬ್ಯಾಗ್. ಗೈಸ್ ನಮ್ ವಾಲ್ಮೀಕಿ ಫೈನಲ್ ಆಗಿ ಸ್ನಾನ ಮಾಡ್ಕೊಂಡು ಬಂದಿದ್ದಾನೆ. ವಾಲಿ, ಭರತ ಏಕಲವ್ಯ ಬೇರೆ ಕಡೆ ಕಾಲೇಜ್ ಹೋಗ್ತಾರೆ, ಅನಿಸ್ತಿದೆ?
ಅವ್ರು ಹೋಗೋದಕ್ಕೆ ನನ್ಗೆ ಏನು ಬೇಜಾರಾಗ್ತಾ ಇಲ್ಲ, ಅವ್ರ ದಗದೆಲ್ಲ ನನಗೆ ಹತ್ತೈತೆ ಅಂತಂದು ಬೇಜಾರಾಗ್ತಾ ಇದೆ.
ಥು, ನಿನ್ ಜನ್ಮಕ್ಕೆ ಹೋಗು.
ನೋಡಿ ಗೈಸ್, ಇವನು ಬ್ರದರ್ಸ್ ಹೊರಗಡೆ ಹೋಗಕ್ಕೆ ಬೇಜಾರಾಗಲ್ಲಂತೆ, ಕೆಲ್ಸ ಬೇಜಾರಾಗ್ತಂತೆ ಗೈಸ್. ಕೆಲ್ಸ ಏನ್ ಕಿತ್ತಕಲ್ಲ ಇವನು, ಎಲ್ಲ ನಾವೇ ಮಾಡ್ಬೇಕು, ಸುಮ್ನೆ ಡೌ ಮಾಡ್ತಾನೆ ಗೈಸ್. ಅವನಿಗೂ ತುಂಬಾ ಬೇಜಾರಾಗ್ತಿದೆ. ಮನ್ಸಲ್ಲಿರೋ ನೋವನ್ನ ಹೇಳಕ್ಕಾಗ್ದೆ ಅವ್ರನ್ನ ಖುಷಿ ಖುಷಿಯಿಂದ ಕಳ್ಸ್ಕೊಡ್ಬೇಕಂತ ಈ ತರ ಡೌ ಮಾಡ್ತಾನೆ.
ಆದ್ರೂ ನಾನು ಆಲ್ the best ಹೇಳ್ತೀನಿ guys.
Finally guys all the best ಹೇಳ್ಸ್ದ. ನೋಡಿ ಗೈಸ್, ನಮ್ ಕನ್ನಪ್ಪ ಕೂಡ ಹೆಂಗವನೆ, ಕಟಿಂಗ್ ಮಾಡ್ಕೊಂಡು ಸ್ಕೂಲ್ಗೆ ಹೋಗಕ್ ರೆಡಿ ಆಗವನ ಅವನು ಕೂಡ. ಬನ್ನಿ ಗೈಸ್, ಅವ್ರಿಬ್ ಅವ್ರನ್ನ ಮೊದ್ಲು ಕಳ್ಸ್. Guys finally Devadurga M D R ಎಸ್ಗೆ ಅವನು ಹೊರಟಿದ್ದಾನೆ. ಯಾಕ್ಲ all the best,
Bye.
bye, all the best, ಚೆನ್ನಾಗಿ ಓದು.
Bye.
All the best.
Bye.
ಚೆನ್ನಾಗಿ.
ಎಲ್ರು ಬಾಯ್ ಆಡು ಒಂದ್ಸಲ.
ಗೈಸ್ ಎಲ್ಲರೂ ದುಃಖದಲ್ಲಿದ್ದಾರೆ. ಈ ನನ್ನ ಮಗ ನೋಡಿ ಗೈಸ್, ಕಿಸ್ಕೊಂತ ಆಡಾಡ್ತಾನೆ ಇಲ್ಲಿ. ಬಾಯ್ ಬಾಯ್ ಕ್ಲಾ. ಗೈಸ್ ಫೈನಲಿ ಒಬ್ಬನು ತಮ್ಮ ಊರಿಗೆ. ಗೈಸ್ ಫೈನಲಿ ಒಬ್ಬನ ಆಲೆ ಅವ್ರ ಊರಿಗೆ ಕಳಿಸಿದ್ವಿ, ಮತ್ತೆ ಇನ್ನೊಬ್ಬನ ನಾನು ಅವನ್ನ ಊರಿಗೆ ಬಿಟ್ಟು ಬರಕಂತ ಹೋಗ್ತಾ ಇದ್ದೀನಿ. ಗೈಸ್ ಇಲ್ಲೇ ಇದ್ದಾನೆ ಗೈಸ್, ಅವನು ಕೂಡ ಅವನು ಕೂಡ ಆಲೆ ರೆಡಿ ಆಗಿದ್ದಾನೆ. ಭರತ್, ಮನೆ ಬಿಟ್ಟು ಓದಕ್ ಹೋಗ್ತಿದ್ಯಾ, ಹೆಂಗ ಅನ್ಸ್ತಿದೆ?
ಓದಕ್ ಹೋಗ್ತಾ ಇದ್ದೀನಿ, ಆದ್ರೆ ಮನೆ ಬಿಟ್ಟು ಹೋಗಕ್ ಬೇಸರ.
ಗೈಸ್ ನೋಡಿ ಗೈಸ್, ಅವನು ಕೂಡ ಮನಸ್ಸಿಗೆ ಬೇಜಾರಾಗ್ತಿದೆ ಅಂತ, ಆದ್ರೂ ಪರವಾಗಿಲ್ಲ, ಇಲ್ಲೇ ಉಮ್ಲೂಟಿಯಲ್ಲಿ ಇರ್ತಾನೆ, ಮೀಟಾಗಿ ಬರೋಕ್ಕೆ ಈಸಿ ಆಗುತ್ತೆ. ಅವನೇ ದೂರ ಆಗ್ಬಿಟ್ಟ ಭಾಳ, ಅದೊಂದು ಫೀಲಿಂಗು ಇರ್ಲಿ, ಪರವಾಗಿಲ್ಲ, ಎಲ್ಲಾದ್ರೂ ಚೆನ್ನಾಗಿದ್ರೆ ಸಾಕು ಅವರು. ಸೊ ಈಗ ಅವನ್ನ ಅವ್ರ ಸ್ಕೂಲ್ಗೆ ಬಿಟ್ಟು ಬರೋಣ ಬನ್ನಿ ಗೈಸ್. ನಮ್ಮ ವಾಲಿಕಾನ ಫೈಲ್ ಅಂತ ಯೋಚನೆ ಮಾಡ್ತಿದ್ರ, ಇಲ್ಲ, ಅವ್ರು ಕೂಡ ತಮ್ಮ ಸ್ಕೂಲ್ಗಳಿಗೆ ಹೋಗಿದ್ದಾರೆ. ಇವನ್ನ ಅವ್ರ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ವಾಪಸ್ ಬರ್ತೀನಿ. ಬನ್ನಿ ಗೈಸ್, ಹೋಗಿ ಬರೋಣ. ಗೈಸ್ ಫೈನಲಿ ಅವನ್ನ ಊರಿಗೆ ಬಿಡಕಂತ ಹೋಗ್ತಾ ಇದೀನಿ. ಎಲ್ಲರೂ ಬಾಯ್ ಹೇಳಕ್ಕೆ ರೆಡಿ ಆಗಿದ್ದಾರೆ. ಬಾಯ್ ಹೇಳ್ಬಿಡ್ರಿ ಒಂದ್ಸಲ ಎಲ್ಲರೂ ಭಾರತ್. ಹಾ ನೋಡಿ ಗೈಸ್, ಎಲ್ಲರೂ ಬಾಯ್ ಹೇಳ್ತಾ ಇದ್ದಾರೆ. ಹಾ ಓಕೆ, ಅವನ ಸ್ಟಡಿಗೆ ಒಳ್ಳೇದಾಗ್ಲಿ ಅಂತ ಎಲ್ಲರೂ ವಿಶ್ ಮಾಡ್ತಾ ಇದ್ದಾರೆ. ಓಕೆ ಬನ್ನಿ ಗೈಸ್, ಇನ್ಯಾಕ್ ತಡ, ಹೋಗಿ ಬರೋಣ. Guys finally M D R S college ಹತ್ರ ಬಂದಿದ್ದೀವಿ, ಉಮ್ಲೂಟಿ ಹತ್ರ. ನೋಡಿ ಗೈಸ್, ಇದೇ ಕಾಲೇಜ್ ಎಂಟ್ರೆನ್ಸು, ಒಳಗಡೆ ಕಾಣ್ತಿದೆ ಅಲ್ಲಿ ಅದೇ ಕಾಲೇಜು. ಈಗ ಅವನ್ನ ಬಿಟ್ಟು ಬರೋಣ ಬನ್ನಿ ಗೈಸ್. ಇದು college surrounding guys. Guys finally first P U C room ಅಂತ ಇದು, ಇಲ್ಲಿ ಬಂದಿದ್ದೀವಿ. ನೋಡಿ ನೀವು ಯಾವ ರೀತಿ ವಿವಿಧ ಒಳಗಡೆ ಎಲ್ಲ ಮಂಚಗಳನ್ನೆಲ್ಲ ಡೆಕೋರೇ ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ. ಮತ್ತು ಹಿಂದೆ ಬುಕ್ಸ್ ಇಡೋಕ್ಕಿದೆ ಇಲ್ಲಿ. ಇದು ಇವನ ರೂಮ್ ಇವತ್ತಿನಿಂದ. ಬರ್ದು ಹೆಂಗೈತೆ ರೂಮ್?
ಚೆನ್ನಾಗಿದೆ.
ಗೈಸ್? ಇನ್ನೂ ಬೆಡ್ಗಳು ಬಂದಿಲ್ಲಂತೆ, ಬೆಡ್ಗಳು ಬಂದಮೇಲೆ ಕೊಡ್ತಾರಂತೆ. ಆದ್ರೂ ಪರವಾಗಿಲ್ಲ ಗೈಸ್, ಚೆನ್ನಾಗಿದೆ ರೂಮು, ತುಂಬ ಚೆನ್ನಾಗಿರೋ ಗಾಳಿ ಬರುತ್ತೆ. ಹಾಸ್ಟೆಲ್ ವ್ಯೂ ತೋರಿಸ್ತೀನಿ ಬನ್ನಿ ಗೈಸ್. ಇದು ಹಾಸ್ಟೆಲ್ ವ್ಯೂ ಭಾಳ ಹಳೇದು ಅನ್ಸುತ್ತೆ ಗೈಸ್, ಆದರೂ ಚೆನ್ನಾಗೈತೆ ಗೈಸ್. ಫೈನಲಿ ನಮ್ಮ ಭರತ್ಗೆ ಅವರ ಫ್ರೆಂಡ್ಸು ಸಿಕ್ಕರು ಗೈಸ್. ಇವತ್ತು ಇವರೇ ಫ್ರೆಂಡ್ಸು. ಇನ್ನೂ ಒಂದಿಷ್ಟು ಜನ ಬರ್ತಾರೆ ಗೈಸ್. ಇವತ್ತು ಫಸ್ಟ್ ಡೇ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಜನ ಇದ್ದಾರೆ. ಇವತ್ತು ಇಲ್ಲೇ ರಾತ್ರಿ ಇರ್ತಾರೆ. ಇವ್ರು ದೇವದುರ್ಗದಿಂದ ಬಂದಿರೋದು, ಅವ್ರು ಗುಡೂರು, ಅದೇ ರೀತಿ ಬೇರೆ ಬೇರೆ ಊರಿಂದ, ಇವ್ರು ಮಸ್ಕಿಯಿಂದ ಬಂದಿರೋದು, ಅದೇ ರೀತಿ ಬೇರೆ ಬೇರೆ ಊರಿಂದ ಬಂದಿದ್ದಾರೆ. ಪರವಾಗಿಲ್ಲ ಗೈಸ್, ಫೈನ್, ಒಂದು ಲೆಕ್ಕಕ್ಕೆ ಚೆನ್ನಾಗಿದೆ ಹಾಸ್ಟೆಲ್ಲು. ನೋಡಿ ಗೈಸ್, ಅಲ್ಲಿ ನಮ್ಮ ಹುಡುಗರು ಕ್ಲೀನ್ ಮಾಡ್ತಿದ್ದಾರೆ, ಯಾಕಂದರೆ ನ್ಯೂ ಸ್ಟೂಡೆಂಟ್ಸ್ ಬರ್ತಿದ್ದಾರಲ್ಲ.
ಓಕೆ, ಬರ್ತಾ ಇಲ್ಲಿರಕ್ಕೆ ಇಷ್ಟ ಆಯ್ತನಪ್ಪ? ಓಕೆ, ನನಗೆ ಇಷ್ಟ ಆಯ್ತಂತೆ ಗೈಸ್. ಗೈಸ್, ಫೈನಲಿ ಇವನ್ನ ಇವರ ಹಾಸ್ಟ್ಲ್ ಹತ್ರ ಬಿಟ್ಟು, ಇವ್ರ ಜೊತೆ ಎಲ್ಲ ಬಿಟ್ಟು, ಫ್ರೆಂಡ್ಸ್ ಜೊತೆ ಬಿಟ್ಟು ನಾನು ನಮ್ಮೂರಿಗೆ ಮತ್ತೆ ತಿರ್ಗಾ ಹೋಗ್ತಾ ಇದ್ದೀನಿ. Okay, bye Bharat, all the best, bye bye. Okay guys, bye ಹೇಳ್ರಿ ನೀವು ಒಂದ್ಸಲ. ಬಾಯ್.